ಸಿಂಗ್ರೇಪಲ್ಲಿ ಶ್ರೀ ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ರಾಜಗೋಪುರ ಮತ್ತು ಕಲಶ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಇಲ್ಲೇ ಹಿಂದೆ ನಾನು ನನ್ನ ಅವಧಿಯಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಶಾಲೆ ಪ್ರಾರಂಭ ಆಯಿತು. ನಾವೇ ಅವತ್ತು ಇಲ್ಲಿ 10 ಎಕರೆ ಜಾಗ ಕೊಡಿಸಿ ಬಿಲ್ಡಿಂಗ್ ಕೂಡ ಕಟ್ಟುವಂಥದ್ದಾಗಿತ್ತು. ಆದರೆ ನಂತರ ರಾಜಕಾರಣ ಬದಲಾವಣೆ ಆಯಿತು. ಇವತ್ತು ಇಲ್ಲಿ ಬಂದಿದ್ದ ಕಾರಣದಿಂದ ಇಲ್ಲಿ ಭೇಟಿ ಮಾಡುವಂಥದ್ದಾಗಿದೆ. ಈಗ ಇಲ್ಲಿ ಸರ್ಕಾರ ಹೊಸದಾಗಿ ಈ ವಸತಿ ಶಾಲೆಗಳಲ್ಲಿ SLCಯಿಂದ ಹಿಡಿದು PUC ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ಈಗ ಈ ವರ್ಷ ನಾವಿಲ್ಲಿ PUCಯನ್ನು ಪ್ರಾರಂಭ ಮಾಡಿದ್ದೀವಿ. ಇದನ್ನು PUC ಈಗ ಕೊಠಡಿಗಳ ಕೊರತೆ ಇವೆಲ್ಲ ಕಾಣ್ತಾ ಇದೆ, ಯಾಕಂದರೆ ಏಕಾಏಕಿ ಪ್ರಾರಂಭ ಮಾಡಿರುವಂಥದ್ದು. ಮುಂದಿನ ದಿವಸದಲ್ಲಿ ಇಲ್ಲಿ ಕೊಠಡಿಗಳ ವ್ಯವಸ್ಥೆಯನ್ನು ಮಾಡುವಂಥದ್ದಕ್ಕೂ ನಾನು ಸರ್ಕಾರದಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮುಖಾಂತರ ಅದನ್ನು ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಮತ್ತು ಈಗಾಗಲೇ ತಮಗೆ ಗೊತ್ತಿದೆ, BR Ambedkar ವಸತಿ ಶಾಲೆ ಈಗಾಗಲೇ ಕೋನ್ಕುಂಟ್ಲಲ್ಲಿ ಈಗ 9 ಕೋಟಿದು ಕಾಮಗಾರಿ ಪ್ರಾರಂಭ ಆಗಿತ್ತು, ಮತ್ತು 11 ಕೋಟಿ ಕೊಟ್ಟಿದ್ದಾರೆ. ಒಟ್ಟು 21, 22 ಕೋಟಿಯಲ್ಲಿ ಅಲ್ಲಿ ಕಾಮಗಾರಿ ಈಗ ಆಗುವಂಥದ್ದಾಗ್ತಾ ಇದೆ. ಮತ್ತು ಮುರುಗಮಲ್ಲ ಅಲ್ಲಿ ಒಂದು 10 ಎಕರೆ ಜಾಗ ಕೊಟ್ಟಿದ್ದೀವಿ. ಅಲ್ಲಿ ಒಂದು ವಸತಿ ಶಾಲೆ ಪರಿಶಿಷ್ಟ ಪಂಗಡದ STಗೆ ಸಂಬಂಧಪಟ್ಟಂತೆ ಅದಕ್ಕೆ 22 ಕೋಟಿ ಮಂಜೂರು ಮಾಡಿಸಿದ್ದೀವಿ. ಈಗ ಮತ್ತೊಂದು ವಸತಿ ಶಾಲೆ BR Ambedkar ಏನು ಕೋ ಎಜುಕೇಷನ್ ವಸತಿ ಶಾಲೆ ಕೈವಾರದಲ್ಲಿ ಹೋದ ವರ್ಷ ನಮಗೆ ಮಂಜೂರು ಮಾಡಿದರು. ಈಗ ಅದು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ ಈಗ ತಾತ್ಕಾಲಿಕವಾಗಿ. ಈಗ ಅದಕ್ಕೂ ನಾವು ಜಾಗ ಕೊಡಿಸುವಂಥ ಕೆಲಸ ಆಗಬೇಕಂತ ಕೈವಾರ ಹೋಬಳಿಯಲ್ಲಿ. ನಾನು ಹಿಂದುಳಿದ ವರ್ಗಗಳ ಇಲಾಖೆಯಲ್ಲಿ 2012ರಲ್ಲಿ ಡಿಸೆಂಬರಲ್ಲಿ ನಾನು ಒಂದು ವಸತಿ ಶಾಲೆ ಮಂಜೂರು ಮಾಡಿಸಿದ್ದೆ. ಚುನಾವಣೆ ಸಂದರ್ಭದಲ್ಲಿ ಅದು ಮುಂಚೆ 2013 ಚುನಾವಣೆ ಮುಂಚೆ ದೊಡ್ಡಗಂಜೂರ್ ಹತ್ರ ಒಂದು 10 ಎಕರೆ ಕೊಡುವಂಥದ್ದಕ್ಕೆ ಪತ್ರ ಕೊಟ್ಟಿದ್ವಿ. ಚುನಾವಣೆ ಏರುಪೇರು 10 ವರ್ಷ ಅದಕ್ಕೆ ಯಾರೂ ಗಮನ ಕೊಡ್ದಿರಾ ಕನಿಷ್ಠ ವಸತಿ ಶಾಲೆ ಪ್ರಾರಂಭ ಆಗಿಬಿಟ್ಟಿದ್ರೆ ನಮ್ಗೆ ಇವತ್ತು ತೊಂದರೆ ಆಗ್ತಿರ್ಲಿಲ್ಲ. ಅದು ಯಾರು ಗಮನ ಕೊಡ್ದಿರಾ ಪ್ರಾರಂಭ ಆಗ್ದಿರಾ ಅಲ್ಲೆಲ್ಲೋ ಜಾಗ ಹುಡ್ಕೊಂಡು ಹುಡ್ಕೊಂಡು ಅದೆಲ್ಲೋ ಕುರ್ಬೂರಲ್ಲಿ ಕೊಟ್ಟರು, ಅದು ಡೀಮ್ಡ್ ಫಾರೆಸ್ಟು ಮತ್ತು ಅಲ್ಲಿ ಕೊಡುವಂಥದ್ದು ಏನೋ ಮಾಡಿದರು, ಕಡೆಗೆ ಅದು ಸಮಸ್ಯೆ ಆಗಿದೆ. ನಾನು ಮಿನಿಸ್ಟ್ರಾಗಿ ಶಾಸಕನಾಗಿ ಆಯ್ಕೆ ಆದ ಕೂಡಲೇ ನಾವು ಇಲ್ಲಿ ಮತ್ತೆ ಏನು ದೊಡ್ಡಗಂಜೂರಲ್ಲಿ ಏನು ನಾವು ಹಿಂದೆ ಯೋಚನೆ ಮಾಡಿದ್ವಿ, ಅದೇ ಜಾಗ ಕೊಡಿಸಿದ್ದೀನಿ. ಆದರೆ ಈಗ ಬಿಲ್ಡಿಂಗ್ ಕಟ್ಟೋಣ ಅಂತ ಹೋದರೆ ವಸತಿ ಶಾಲೆನೇ ಪ್ರಾರಂಭ ಆಗಿಲ್ಲ, ಅದು ಲ್ಯಾಪ್ಸ್ ಆಗೋಗಿದೆ ಅಂತ ಹೇಳಿದ್ರು. ಮೊನ್ನೆ ನಂದಿ ಕ್ಯಾಬಿನೆಟಲ್ಲಿ ಅದನ್ನು ತರುವಂಥ ಪ್ರಯತ್ನ ಮಾಡಿದ್ವಿ. ಮುಖ್ಯಮಂತ್ರಿಗಳು ಮುಂದೆ ಬಜೆಟಲ್ಲಿ ಅದನ್ನು ಸೇರಿಸೋಣ, ಈ ವರ್ಷ ಬೇಡ ಅಂತ ಹೇಳಿದ್ದಾರೆ. ಮುಂದಿನ ವರ್ಷ ಅದನ್ನು ಸೇರಿಸಿ ಅದನ್ನು ಪ್ರಾರಂಭ ಮಾಡ್ತೀವಿ, ಅದು ಕಸ್ಬಾ ಆಗುತ್ತೆ. ಆ ರೀತಿ ನೋಡಿದಾಗ ಎಲ್ಲ ಹೋಬಳಿಗಳಲ್ಲೂ ವಸತಿ ಶಾಲೆಗಳು ಆಗುವಂಥದ್ದಾಗುತ್ತೆ. ಅದರಿಂದ ಇದು ನಮ್ಮ ಉದ್ದೇಶ, ಇದನ್ನು ಇಟ್ಕೊಂಡು ನಾವು ಇವತ್ತು ಕೆಲಸ ಮಾಡ್ತಾಯಿದ್ದೀವಿ. ಒಟ್ಟಾರೆಯಾಗಿ ಜನರಲ್ಲಿ ಇವತ್ತು ಭಾಳಷ್ಟು ಅರಿವಿದೆ. ಮಕ್ಕಳನ್ನು ಇವತ್ತು 6ನೇ ತರಗತಿಗೆ ವಸತಿ ಶಾಲೆಗಳಲ್ಲಿ ಸೇರಿಸಬೇಕು ಅಂತಕ್ಕಂಥ ಭಾಳಷ್ಟು ಕಾತರ ಇದೆ. ಆ ಕಾರಣಕ್ಕಾಗಿ ಇವತ್ತು ಎಲ್ಲ ಹೋಬಳಿಗಳಲ್ಲೂ, ರಾಜ್ಯದಲ್ಲಿ ಎಲ್ಲ ಹೋಬಳಿಗಳಲ್ಲೂ ವಸತಿ ಶಾಲೆಗಳಾಗಬೇಕು ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಇಚ್ಛೆ. ಅದರಂತೆ ಅದನ್ನು ಹಂತ ಹಂತವಾಗಿ ಮಾಡ್ತಾ ಇದ್ದಾರೆ. ಈ ವಸತಿ ಶಾಲೆಗಳ ಒಂದು ಆಲೋಚನೆ ಕೂಡ ಮಾನ್ಯ ಸಿದ್ದರಾಮಯ್ಯನವರು ಹಿಂದೆ, ಭಾಳ ಹಿಂದೆ ಅವರು ಹಣಕಾಸು ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದ್ರು. ಭಾಳ ಏನು ಮುಖ್ಯಮಂತ್ರಿ ಆಗಿದ್ದಂತಲ್ಲ, ಹಿಂದೆ ಇದ್ದಂಥ ಸಂದರ್ಭದಲ್ಲಿ. ಸೊ ಆ ಆಲೋಚನೆ ಅವ್ರದ್ದೇ, ಅದು ಹಣಕಾಸು ಇಲಾಖೆ ಸಚಿವರಾಗಿ ಅವರು ಪ್ರಾರಂಭ ಮಾಡಿದ್ದು. ಸೊ ಆದ್ದರಿಂದ ಇವತ್ತು ಅದನ್ನು ಹೆಚ್ಚು ಗಮನ ಕೊಡುವಂಥದ್ದನ್ನು ನಾವು ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ಏನಂದರೆ, ನಮ್ಮ ಸರ್ಕಾರ ಈ ಬಂದ ಮೇಲೆ ಇವತ್ತು ಜಿಲ್ಲೆಯ ಎಲ್ಲ ಭಾಗಗಳಿಂದ ಬಂದು ಮಕ್ಕಳು ಇಲ್ಲಿ ಸೇರುವಂಥದ್ದು ಆಗ್ತಾಯಿದೆ. ಆದರೆ ಆ ತಾಲೂಕಿನ ಮಕ್ಕಳಿಗೆ ಹೊರಗಡೆ ಹೋಗುವಂಥದ್ದು, ಬೇರೆ ತಾಲೂಕಿನವ್ರು ಬರೋದು, ಭಾಳ ಜನ ನಮ್ಮ ಮಕ್ಕಳಿಗೆ ದೂರ ಆಗುತ್ತೆ ಅನ್ನೋದು ಇವೆಲ್ಲ ಸಮಸ್ಯೆ ಇತ್ತು. ಅದಕ್ಕಾಗಿ ಕಳೆದ ವರ್ಷದಿಂದ 70% ಸ್ಥಳೀಯ ತಾಲೂಕಿನವರು, ಇನ್ನು 30% ಜಿಲ್ಲೆ ಬೇರೆ ಕಡೆಯಿಂದ ಬರುವಂಥದ್ದು. ಅದರಿಂದ ಈ ರೀತಿಯಾದಂಥ ಬದಲಾವಣೆ ಆದಮೇಲೆ ಸ್ವಲ್ಪ ನಮಗೆ ತಾಲೂಕಿನವರಿಂದ ಒತ್ತಡ ಕಮ್ಮಿ ಇದೆ. ಆದರೂ ಇವತ್ತು ವಸತಿ ಶಾಲೆಯಲ್ಲಿ ಸೇರಿಸ್ಬೇಕು, ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು ಅಂತಕ್ಕಂಥ ಬಯಕೆ ಇವತ್ತು ಹೆಚ್ಚು ಪೋಷಕರಲ್ಲಿ ಇರೋದ್ರಿಂದ ಒತ್ತಡ ಇನ್ನೂ ಜಾಸ್ತಿ ಇದೆ. ನೋಡೋಣ, ಇವೆಲ್ಲ ಶಾಲೆಗಳು ಪೂರ್ತಿ ಪ್ರಮಾಣದಲ್ಲಿ ಪ್ರಾರಂಭ ಆದರೆ ವಸತಿ ಶಾಲೆಗಳು ಸ್ವಲ್ಪ ಮಟ್ಟಕ್ಕೆ ಅನುಕೂಲ ಆಗುತ್ತೆ ನಮ್ಮ ತಾಲೂಕಿನ ಜನತೆಗೆ ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಮತ್ತು ಇಲ್ಲಿ ಸ್ಮಾರ್ಟ್ ಕ್ಲಾಸ್ ರೂಮು ಈಗಾಗಲೇ ಒಂದು ಎರಡಿದೆ. ಬೇರೆಯವ್ರು ನಾವು ಹಿಂದೆ ನಮ್ಮ ತಾಲೂಕಿನಲ್ಲಿ ಎಲ್ಲ ಪ್ರೌಢಶಾಲೆಗಳಿಗೆ ಕೊಡಿಸಿದ್ವಿ, ಸುಮಾರು 28-29 ಕೊಡಿಸಿದ್ದೀವಿ. ಈಗ ಇಲ್ಲೂ ಬೇಡಿಕೆ ಕೊಟ್ಟಿದ್ದಾರೆ. ಖಂಡಿತ ಈಗ ತಕ್ಷಣಕ್ಕೆ ಒಂದು ಅಥವಾ ಎರಡನ್ನು ಇಲ್ಲಿ ಕೊಡುವಂಥದ್ದಕ್ಕೆ ನಾವು ಮುಂದೆ ಈಗ ಒಂದು ನಮ್ಮ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ಕೊಡುವಂಥ ಒಂದು ಕೆಲಸ ಮಾಡ್ತೀವಿ. ಈಗಾಗಲೇ ನಾನು 18, 19 ಕಂಪ್ಯೂಟ್ರು ಏನೋ ವಿದ್ ಏನೋ ಸೋಲಾರ್ ಇದಕ್ಕೆ ಸಪೋರ್ಟ್ ಇರುವಂಥದ್ದು ನಾವು ಈಗಾಗಲೇ ನಮ್ಮ ಭೂಮಿ ಶೆಟ್ಟಳ್ಳಿ ಹತ್ರ ಇರತಕ್ಕಂಥ ಶೆಟ್ಟಳ್ಳಿ ಕ್ರಾಸ್, ನಮ್ಮ ಅಲ್ಲಿ ಏನು ನಮ್ಮ ಸಿದ್ದೇಪಲ್ಲಿ ಕ್ರಾಸಲ್ಲಿ ಇರ್ತಕ್ಕಂಥ ಆದರ್ಶ ಶಾಲೆಯಲ್ಲಿ ಅಳವಡಿಸಿದ್ದೀವಿ ಸೋಲಾರ್ ಮುಖಾಂತರ. ಅದೇ ರೀತಿ ನಮ್ಮ ನೂತನ ಶಾಲೆ ಹೈಸ್ಕೂಲು ನಮ್ಮ ಟೌನಲ್ಲಿ ಇರುವಂಥದ್ದಕ್ಕೂ ಅಲ್ಲಿ ಅಳವಡಿಸಿದ್ದೀವಿ. ಈ ರೀತಿ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಅಲ್ಲಿ ಮಾಡ್ತಾಯಿದ್ದೀವಿ. ಇಲ್ಲಿ ಈಗ ಕಂಪ್ಯೂಟರ್ ಲ್ಯಾಬೆಲ್ಲ ಕ್ರೈಸಿಂದನೇ ಮಾಡಿದ್ದಾರೆ, ಸರ್ಕಾರದಿಂದನೇ ಮಾಡಿದ್ದಾರೆ, ಚೆನ್ನಾಗಿ ಕೆಲಸ ಆಗ್ತಿದೆ ಅಂತ ಹೇಳಿದ್ದಾರೆ. ಏನಾದರೂ ಮುಂದೆ ಅವಶ್ಯಕತೆ ಇದ್ದಲ್ಲಿ ಇನ್ನೂ ಹೆಚ್ಚು ಇಲ್ಲಿ ಬಿಲ್ಡಿಂಗ್ಗಳು ಬಂದಾಗ PUCಗೆ ಮತ್ತೊಬ್ಬರಿಗೆ PUC ಪ್ರಾರಂಭ ಆಗಿರೋದ್ರಿಂದ ಅವ್ರಿಗೇನಾದರೂ ಕೊಡಬೇಕು ಅಂತಕ್ಕಂಥದ್ದು ಬಂದರೆ ಈಗ ಸರ್ಕಾರ ಕೊಡದೇ ಇದ್ದ ಪಕ್ಷದಲ್ಲಿ ಅದನ್ನು ಕೂಡ ನಾವು ಮುಂದೆ ವ್ಯವಸ್ಥೆ ಮಾಡ್ತೀವಿ. ಒಟ್ಟಾರೆಯಾಗಿ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕು. ಭಾಳ ಕಳವಳದ ವಿಚಾರ ಅಂದರೆ ಹೈಸ್ಕೂಲ್ಗಳು ಈಗ ಸರ್ಕಾರ 500 ಕರ್ನಾಟಕ ಪಬ್ಲಿಕ್ ಶಾಲೆ ಮಾದರಿಯಲ್ಲಿ ಪ್ರಾರಂಭ ಮಾಡಬೇಕು ಅಂತಿದೆ. ನಮ್ಮ ತಾಲೂಕಲ್ಲಿ ದುರಂತ ಏನು ಅಂದರೆ 300ಕ್ಕಿಂತ ಹೆಚ್ಚು ಇರುವಂಥದ್ದು ಕೇವಲ ಒಂದೇ ಒಂದು ನಮ್ಮ ಸರ್ಕಾರಿ ಬಾಲಕಿಯರ ಶಾಲೆ ನಮ್ಮ ಚಿಂತಾಮಣಿ ನಗರದಲ್ಲಿರುವಂಥದ್ದು. ಬೇರೆ ಕಡೆ ಬಟ್ಲಹಳ್ಳಿಯಲ್ಲಿ 250 ಇದೆ, ಯಗ್ಗುಕೋಟೆಯಲ್ಲಿ 230 ಇದೆ. ಎಲ್ಲೂ ನಮಗೆ ನಿರೀಕ್ಷಿತ ಮಟ್ಟದಲ್ಲಿ ಮಕ್ಕಳ ಸಂಖ್ಯೆ ಇಲ್ಲ. ಸಂಖ್ಯೆ 300 ಮೇಲೆ ಇದ್ದಿದ್ರೆ ನಾನಿನ್ನ ಒಂದು 2 ಅಥವಾ 3 KPS ಶಾಲೆ ಮಾಡಿಸ್ಬೋದಿತ್ತು. ಅದರಲ್ಲಿ PUC ಅವ್ರಿಗೆ ಇರ್ತದೆ, ನರ್ಸರಿ LKGಯಿಂದ ಹಿಡಿದು PUC ವರೆಗೂ ಹೋಗೋದು ದ್ವಿಭಾಷಾ ಪದ್ಧತಿ ಇರ್ತದೆ. ಇಂಗ್ಲೀಷ್ ಮೀಡಿಯಮಲ್ಲೇ ಮಕ್ಕಳಿಗೆ ಪಾಠ ಪ್ರವಚನ ಹೇಳುವಂಥದ್ದಾಗುತ್ತೆ.
ಆದರೆ ಹೆಂಗೋ ಯಾವುದಕ್ಕೂ ಕಾರಣ ನೋಡಿ, ಇವೆಲ್ಲ ಕಾರಣದಿಂದ ತೊಂದರೆ ಆಗ್ತದೆ. ಆದರೂ ನಾನು ವಿನಂತಿ ಮಾಡ್ಕೊಳ್ತೇನೆ, ಏನಾದರೂ ಸಡ್ಲ ಮಾಡ್ಕೊಡೋಕ್ಕಾಗತ್ತೆ ಅಂದರೆ ಭಟ್ಲಹಳ್ಳಿಲಿ PUC ಇದೆ, ಹೆಗ್ಗುಕೋಟೆಯಲ್ಲಿ PUC ಇಲ್ಲ, ಅದೇ ಬೇಡಿಕೆ ಇದೆ. ಅದರಿಂದ ಇಲ್ಲಿ ಎಲ್ಲಾದರೂ ಮಾಡಲಿಕ್ಕೆ ಅವಕಾಶ ಆಗತ್ತಾ, ಸ್ವಲ್ಪ ಸಡ್ಲ ಆಗತ್ತಾ ನಿಯಮದಲ್ಲಿ ಅಂತಕ್ಕಂಥದ್ದನ್ನು ಪರಿಶೀಲನೆ ಮಾಡಿ ಒಂದು ಕನಿಷ್ಠ 2 ಪಬ್ಲಿಕ್ ಶಾಲೆ ಆದರೂ ಮಾಡಿಸ್ಬೇಕು ಅಂತಕ್ಕಂಥ ಉದ್ದೇಶ.